ಮೊದಲನೆಯ ಕಥೆ ಕಲ್ಲಿನ ಶಿಲ್ಪ. ಒಬ್ಬ ಶಿಲ್ಪಿಯು ಸುಂದರವಾದ ಮೂರ್ತಿಯನ್ನು ಕೆತ್ತಲು ಒಂದು ದೊಡ್ಡ ಕಲ್ಲನ್ನು ಆರಿಸಿಕೊಳ್ತಾನೆ. ಆ ಶಿಲೆಯು ಸುತ್ತಿಗೆಯ ಹೊಡೆತಗಳಿಗೆ ನೋವಿನಿಂದ ನರಳುತ್ತಾ ನನಗೆ ಹೊಡೆಯಬೇಡಿ ಎಂದು ಬೇಡಿಕೊಂಡಿತು. ಶಿಲ್ಪಿಯು, ನೀನು ನೋವನ್ನು ಸಹಿಸಿಕೊಳ್ಳದಿದ್ದರೆ ಸುಂದರ ಶಿಲ್ಪವಾಗಲು ಸಾಧ್ಯವಿಲ್ಲ ಎಂದು ಹೇಳಿ ಅದನ್ನು ಹಾಗೆಯೇ ಬಿಟ್ಟು ಇನ್ನೊಂದು ಕಲ್ಲನ್ನು ತೆಗೆದುಕೊಂಡನು. ಎರಡನೆಯ ಕಲ್ಲು ನೋವನ್ನು ಸಹಿಸಿಕೊಂಡು ಶಿಲ್ಪಿಯ ಕೈಯಿಂದ ಅದ್ಭುತವಾದ ಮೂರ್ತಿಯಾಗಿ ಮಾರ್ಪಾಟಾಯಿತು. ನಂತರ ಆ ಮೂರ್ತಿಯನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದರು. ಜನರು ಆ ಮೂರ್ತಿಗೆ ಹೂವು, ಹಣ್ಣು ಮತ್ತು ಪೂಜೆಗಳನ್ನು ಸಲ್ಲಿಸುತ್ತಿದ್ದರು. ಆದರೆ ಮೊದಲನೆಯ ಕಲ್ಲು ದೇವಸ್ಥಾನದ ಹೊರಗೆ ಮೆಟ್ಟಿಲಾಗಿ ಬಿದ್ದಿತು. ಅದರ ಮೇಲೆ ಜನರು ನಡೆದುಕೊಂಡು ಹೋಗುತ್ತಿದ್ದರು. ಈ ಕಥೆಯ ನೀತಿ, ಜೀವನದಲ್ಲಿ ನೋವು ಕಷ್ಟಗಳನ್ನು ಸಹಿಸಿಕೊಂಡರೆ ಮಾತ್ರ ಯಶಸ್ಸನ್ನು ಸಾಧಿಸಬಹುದು.